ದಿನಾಂಕ 18/12/2025ರಂದು ನಾವು ಇಂದು ತೋಳನಕೆರೆ ಹತ್ರ ಇದ್ದೇವೆ. ನೋಡ್ತಾ ಇರ್ಬೋದು ನೀವು, ಉಸುಕಿನ ಗಾಡಿ ಯಾವ ರೀತಿ ಓವರ್ಲೋಡ್ ಆಗಿ ಹೊಡಿತಿದ್ರು. ಇನ್ನೊಂದು ನೋಡ್ಬೋದು ನೀವು, ಭಾರತ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ HSR number plate compulsory ಅಂತ. ನೀವು ನೋಡ್ಬೋದು, HSR number plate ಇಲ್ಲ ಇದರಲ್ಲಿ. ಮತ್ತೊಂದು ಏನು ಹೇಳ್ಬೇಕಂದ್ರೆ, ಇದರಲ್ಲಿ ಗಾಡಿಯಲ್ಲಿ ಕೆಪಾಸಿಟಿಗಿಂತ ಜಾಸ್ತಿ ಲೋಡ್ ಮಾಡಿದ್ದಾರೆ. ಸಂಬಂಧಪಟ್ಟ RTO ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಇದು ಹೊರ ಜಿಲ್ಲೆಯಿಂದ ಬಂದಿರೋದು ಗಾಡಿ KA 10 A 2948. ಇವರು RTO ಸಂಬಂಧಪಟ್ಟ ಅಧಿಕಾರಿಗಳು ಏನು ಕಣ್ಣು ಮುಚ್ಚಿ ಕುಳಿತುಕೊಂಡಿದ್ದಾರಾ? ಹುಬ್ಬಳ್ಳಿ ಧಾರವಾಡ ಸಂಬಂಧಪಟ್ಟ RTO ಅಧಿಕಾರಿಗಳು ಈ ವಾಹನಗಳನ್ನು ಹೇಗೆ ಬಿಡ್ತಾರೆ? ಟ್ರಾಫಿಕ್ ಪೊಲೀಸರು ಹಾಗೂ ಇದು ಸಂಬಂಧಪಟ್ಟ DCP ಅವರು ಏನು ಮಾಡ್ತಾ ಇದ್ದಾರೆ? ನೋಡಿ ವೀಕ್ಷಕರೇ, ಇದು ಹಿಂದೆ ಯಾವುದೂ ನಂಬರ್ ಪ್ಲೇಟ್ ಇಲ್ಲ, ಪೂರ್ತಿ ಮಂಗಮಾಯ ಆಗಿದೆ. ಇದು ಗಾಡಿ ಅನಧಿಕೃತವಾಗಿ ನಡೆಸೋರು, ಈ ಥರ ಕಳ್ಳ ಸಾಗಾಣಿಕೆ ಮಾಡೋರು ಈ ಥರ ನಂಬರ್ ಪ್ಲೇಟನ್ನು ಬಳಸಿ ಸಂಬಂಧಪಟ್ಟ RTO ಅಧಿಕಾರಿಗಳು, ಸಂಬಂಧಪಟ್ಟ ಇನ್ಸ್ಪೆಕ್ಟರ್ಗಳು ಹಾಗೂ ತಹಶೀಲ್ದಾರ್ ಇದಕ್ಕೆ ಹುಬ್ಬಳ್ಳಿ ಧಾರವಾಡದಲ್ಲಿ ಈ ಮರಳು ಮಾಫಿಯನ್ನ ಎದುರಿಸಬೇಕೆಂದು VIJAY9 Kannada B5 Chetak ಟಿವಿಯಿಂದ ನೇರ ಎಚ್ಚರಿಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ತಾಲೂಕು ಅಧಿಕಾರಿಗಳಿಗೆ, ACಗಳಿಗೆ ಮತ್ತು ನಮ್ಮ DCP ಅವರಿಗೆ. ಎಲ್ಲ ಅಧಿಕಾರಿಗಳು ನೇರ ಹೊಣೆ ಆಗ್ತಾರೆ ಇದರಲ್ಲಿ. ಎಲ್ಲಾನು ಸ್ಟಾಪ್ ಮಾಡಬೇಕು ಮರಳುಗಾರಿಕೆಯನ್ನ. ಅಕ್ರಮವಾದ ಮರಳು ಪಾಸ್ ಕೊಡಿ, ನೀವು ಪಾಸ್ ಕೊಟ್ಟು ಅದು ಮಾಡಿ. ಇದು ಏನು ಇವರ ಹತ್ರ ಪಾಸ್ ಇಲ್ಲ, ಏನೂ ಇಲ್ಲ, ಪೂರಾ ಅಕ್ರಮ. ಏನು ಕೇಳಿದ್ರು ಇಲ್ಲ ಅಂತಾರೆ, ಅಕ್ರಮ. ನೋಡ್ಬೋದು ನೀವು ಹಿಂದ್ಗಡೆ ಯಾವ ಕಳ್ಳ ರೀತಿ ಸಾಗಾಣಿಕೆ ಮಾಡ್ತಾರಲ್ಲ, ಆ ರೀತಿ ನಂಬರ್ ಪ್ಲೇಟ್ ಕೂಡ ಹಾಕಿಲ್ಲ ಇವರು. ಧನ್ಯವಾದ ವೀಕ್ಷಕರೇ.